ರಾಯಬಾಗ ಪಟ್ಟಣದ ಬಾಬು ಜಗಜೀವನರಾಮ ಭವನದಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ ನೇತೃತ್ವದಲ್ಲಿ ಜನಸ್ಪಂದನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಮತ್ತು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಎಸ್ಎಸ್ ಸಂಪಗಾವಿ, ತಹಶೀಲ್ದಾರ ಸುರೇಶ ಮುಂಜೆ, ಅಥಣಿ ಡಿವೈಎಸ್ಪಿ ಪ್ರಶಾಂತ ಮುನ್ನವಳ್ಳಿ ಜನಸ್ಪಂದನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ರಾಯಬಾಗ ತಾಲೂಕಿನ ಸಾವಿರಾರು ಜನರು ಸರದಿ ಸಾಲಿನಲ್ಲಿ ನಿಂತು ಸಂಬಂಧಿಸಿದ ಅಧಿಕಾರಿಗಳಿಗೆ ಸಮಸ್ಯೆ ಅರ್ಜಿ ಜನರು ನೀಡಿದರು. ಜನಸ್ಪಂದನಾ ಕಾರ್ಯಕ್ರಮ ಜಾತ್ರೆಯಂತೆ ನಡೆಯಿತು. ಜಿಲ್ಲಾಧಿಕಾರಿಗಳ ವೇದಿಕೆ ಮೇಲಿಂದ ಇಬ್ಬರು ಶಾಸಕರು, ತಾಲೂಕಾ ಮಟ್ಟದ ಅಧಿಕಾರಿಗಳ ಮೇಲೆ ಮುಗಿಬಿದ್ದ ಜನ. ಅಷ್ಟಾದರೂ ತಾಳ್ಮೆಯಿಂದ ಜನರ ಸಮಸ್ಯೆಯನ್ನು ಜಿಲ್ಲಾಧಿಕಾರಿ ಮಹಮ್ಮದ ರೋಷಣ ಆಲಿಸಿದರು. ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಜನರು ತಮ್ಮ ಸಮಸ್ಯೆ ಅರ್ಜಿ ಕೊಟ್ಟು ಮಾತುಕತೆ ನಡೆಸಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಕೊಡಿ ಎಂದು ಅಧಿಕಾರಿಗಳಿಗೆ ಹೇಳಿದರು. ಅಧಿಕಾರಿಗಳು ಜನರ ಸಮಸ್ಯೆಗೆ ಸ್ಪಂದಿಸಿ ಸಮಸ್ಯೆ ಬಗೆಹರಿಸಿಕೊಟ್ಟರು. ಕೆಲವೊಂದು ಸಮಸ್ಯೆಗಳನ್ನು ವೇದಿಕೆ ಮೇಲೆ ಬಗೆಹರಿಸಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ ಇನ್ನೂ ಕೆಲ ಜನರ ಸಮಸ್ಯೆಗಳನ್ನು ಬಗೆಹರಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು. ಇಂತಹ ಕಾರ್ಯಕ್ರಮಗಳು 2-3 ತಿಂಗಳಿಗೊಮ್ಮೆ ಪಟ್ಟಣ ಹಳ್ಳಿಗಳಲ್ಲಿ ನಡೆಸಿ ತಾಲೂಕಿನ ಎಲ್ಲ ಜನರ ನೋವಿಗೆ ಸ್ಪಂದಿಸುವ ಜನಸ್ಪಂದನಾ ಕಾರ್ಯಕ್ರಮ ಆಗಬೇಕು ಎಂಬುವುದೇ ನಮ್ಮ ವಾಹಿನಿಯ ಆಶಯವಾಗಿದೆ. ಕಾರ್ಯಕ್ರಮಕ್ಕೆ ರಾಯಬಾಗ, ಕುಡಚಿ ಪೊಲೀಸರಿಂದ ಬಿಗಿ ಬಂದೋಬಸ್ತ ಏರ್ಪಡಿಸಲಾಗಿತ್ತು.
ಕರ್ನಾಟಕ ಘನ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಜನಸ್ಪಂದನೆ ಇವತ್ತು ನಾವು ನಮ್ಮ ಸುಂದರ ರಾಯಬಾಗ್ ತಾಲೂಕಿನಲ್ಲಿ ರಾಯಬಾಗ್ ನಗರದ ಈ ಅಂಬೇಡ್ಕರ್ ಭವನದಲ್ಲಿ ಬಹಳ ಯಶಸ್ವಿಯಾಗಿ ನಾವು ನಡೆಸಿದ್ದೀವಿ. ನನ್ನ ಜೊತೆ ಮಾನ್ಯ ಎರಡು ಕ್ಷೇತ್ರದ ಶಾಸಕರುಗಳು ಅವರು ಸರಿಸುಮಾರು ಒಂದು 2 ತಾಸು ನನ್ನ ಜೊತೆ ಕೂತ್ಕೊಂಡು ಎಲ್ಲ ರೀತಿಯ ಕುಂದುಕೊರತೆಗಳನ್ನು ಕೇಳಿದ್ದಾರೆ, ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದಾರೆ. ನನ್ನ ಜೋಡಿ ನಮ್ಮ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶಿಂಡೆ ಅವರು, ಅದೇ ರೀತಿ AC ಉಪವಿಭಾಗಾಧಿಕಾರಿ ಸಂಪಗಾವಿ ಅವರು, ಮತ್ತು ತಹಶೀಲ್ದಾರ್ ಸುರೇಶ್ ಅವರು, DYSP ಅವರು, ಎಲ್ಲ ಅಧಿಕಾರಿಗಳು ನಮ್ಮ ತಂಡ ಇಲ್ಲಿ ಬಂದು ಸರಿಸುಮಾರು 2.5 ತಾಸು ನಾವು ಎಲ್ಲ ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದೀವಿ.
ಸರ್, ಎಷ್ಟು ಅರ್ಜಿ ಬಂದಿದ್ದು ರೀ?
ಎಲ್ಲ ಸೇರಿ ನನ್ನ ಪ್ರಕಾರ ಒಂದು 150 ಅರ್ಜಿ ತನಕ ನನ್ನ ಕೈಗೆ ಸಿಕ್ಕಿದೆ. ಅದಲ್ಲದೆ IPGRS ಅಲ್ಲಿ ನಮ್ಮ ತಂತ್ರಾಂಶದಲ್ಲಿನೂ ಸುಮಾರು ಅರ್ಜಿಗಳನ್ನು ನಾವಿವತ್ತು ಸ್ವೀಕಾರ ಮಾಡಿದ್ದೀವಿ. ಎಷ್ಟೋ ಅರ್ಜಿಗಳಿಗೆ ನಾವು ಇಲ್ಲೇ ಪರಿಹಾರ ಹುಡುಕಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಯಶಸ್ಸು ನಮಗೆ ಸಿಕ್ಕಿದೆ. ಈಗ ಈ ಕಾರ್ಯಕ್ರಮದ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. ಇಲ್ಲಿಂದ ರಾಯಬಾಗಿಂದ, ಕುಡಚಿಯಿಂದ ಬೆಳಗಾವಿ ನಮ್ಮ ಜಿಲ್ಲಾಧಿಕಾರಿಯವರ ಕಚೇರಿ ತನಕ ಬರಬೇಕಂದ್ರೆ ಬಹಳ ಟೈಮ್ ತಗೊಳುತ್ತೆ. ಇದೆಲ್ಲ ಕಷ್ಟಗಳು ಸಾರ್ವಜನಿಕರು, ರೈತರು ಎದುರಿಸಬಾರ್ದಂತ ಹೇಳಿ ಆ ದೃಷ್ಟಿಯಿಂದ ಸರ್ಕಾರ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ನಮಗೆ ಸೂಚನೆ ಕೊಟ್ಟಿದ್ದಾರೆ. ನಾನು ಮತ್ತು ನನ್ನ ಎಂಟೈರ್ ತಂಡದ ಅಧಿಕಾರಿಗಳು ಒಂದೊಂದೊಂದೊಂದು ವಿಚಾರವನ್ನು ಸುದೀರ್ಘವಾಗಿ ಕೇಳಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡುಕಿದ್ದೀವಿ. ಸ್ವಲ್ಪ ಸ್ವಲ್ಪ
ಜನ ಏನ್ ಮಾತಾಡ್ತಿದ್ದಾರೆ ಸರ್, ಇಷ್ಟೆಲ್ಲ ಹೆಂಗಾಗ್ತೈತಿ ಆಗ್ತೈತಿ ಅಂತ ನಂಬಿಕೆ ಅವಿಶ್ವಾಸ ಇಟ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್.
ಸರ್, ಮೈಕ್ ಸಿಸ್ಟಮ್ ಇಲ್ಲ.
ಇಲ್ಲ ಏಜಾಜ್, ಎಲ್ಲರಿಗೂ ಸರ್ಕಾರದ ಮೇಲೆ ಹಾಗೂ ಜಿಲ್ಲಾಡಳಿತದ ಮೇಲೆ 100% ನಂಬಿಕೆ ಇದೆ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಇವತ್ತು ನೋಡಿ, ಒಂದು ಅರ್ಜಿನೂ ಪೆಂಡಿಂಗ್ ಇಲ್ಲ.
ಸರ್, ತಮ್ಮ ಧ್ವನಿ ಆಗಲಿ ಜನರ ಧ್ವನಿ ಆಗಲಿ ಬಂದೇ ಇಲ್ಲ ಸರ್ ಹೊರಗಡೆ.
ನಾನು ಈ ಅರ್ಜಿಗಳನ್ನು ನನ್ನ ಆಫೀಸ್ಗೆ ತಗೊಂಡು ಹೋಗ್ತಾ ಇದ್ದೀನಿ. ಯಾವ್ಯಾವ್ದು ಇಲ್ಲಿ ವಿಲೇವಾರಿ ಮಾಡ್ಲಿಕ್ಕೆ ಆಯ್ತು ಇಲ್ಲೇ ಮಾಡಿದ್ದೀವಿ. ಇದು ಎಲ್ಲ ನಾನು ಮತ್ತೆ ಸ್ವಲ್ಪ ನನ್ನ ಫೈಲ್ ನೋಡಿಬಿಟ್ಟು ಸ್ವಲ್ಪ ಸೂಕ್ಷ್ಮತೆಯಿಂದ ನಾನು ನೋಡಿ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನನ್ನ ಪ್ರಕಾರ ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೂ ನನ್ನ ಜೋಡಿ ಯಾರ್ಯಾರು ಮಾತಾಡಿದ್ದಾರೆ ಇವತ್ತು, ನನ್ನ ತಂಡದ ಜೋಡಿ ಯಾರ್ಯಾರು ಮಾತಾಡಿದಾರೋ ಅವರೆಲ್ಲರೂ ನಗುಮುಖದಿಂದಲೇ ಹೋಗಿದ್ದಾರೆ ಅಂತ ನನಗೆ ನಂಬಿಕೆ ಇದೆ.
ಸರ್, ಧ್ವನಿವರ್ಧಕ ಇಲ್ಲಾಗಿತ್ವಾ?
ನಿಮ್ಮ ಧ್ವನಿ ಜನರಿಗೆ ಕೇಳಿಸ್ತಾ ಇಲ್ಲ, ಜನರ ಧ್ವನಿ ನಿಮಗೆ ಕೇಳಿಸ್ತಾ ಇಲ್ಲ.
ಇಲ್ಲ, ಸಮಸ್ಯೆಗಳು ಹೆಂಗಿರುತ್ತೆ ಅಂದ್ರೆ ಸುಮಾರು ಸಮಸ್ಯೆಗಳು ವೈಯಕ್ತಿಕ ಸಮಸ್ಯೆಗಳಿರುತ್ತೆ. ಸೊ ಅದಕ್ಕೆ ನಾವು
ಸರ್, ವೈಯಕ್ತಿಕ ಸಮಸ್ಯೆ ಅಂದ್ರೆ ಸರ್ಕಾರದ ಸಮಸ್ಯೆ ಅಲ್ವಾ ಸರ್ ಅದು?
ಫಸ್ಟ್ ನಾನು ಹೇಳ್ತೀನಿ.
ವೈಯಕ್ತಿಕ ಅಂದ್ರೆ ಮನೆ
ಎಲ್ಲೆಲ್ಲಿ ನಿಮಗೆ ವೈಯಕ್ತಿಕ ಸಮಸ್ಯೆಗಳಿರುತ್ತೆ, ಸುಮಾರು ಸಮಸ್ಯೆಗಳು ಜಿಲ್ಲಾಧಿಕಾರಿಯವರ ಗಮನಕ್ಕೆ ಬರುತ್ತೆ. ದೌರ್ಜನ್ಯ ಸಮಸ್ಯೆಗಳಿರ್ಬೋದು, ಅಟ್ರಾಸಿಟಿ ಸಮಸ್ಯೆಗಳಿರ್ಬೋದು.
ರಾಯಬಾಗ್ ತಾಲೂಕಾ ಮಟ್ಟದ ಜಿಲ್ಲಾಧಿಕಾರಿಗಳ ಜನಸ್ಪಂದನ ಕಾರ್ಯಕ್ರಮ ಮಾಡತ್ತಾರೋ. ಇದು ಯಾವುದೇ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳು ಅಂದ್ರೆ ಹೆಂಗೆ ಜನರಿಗೆ ಆಯಾ ಇಲಾಖೆಗೆ ಸಂಬಂಧಪಟ್ಟಂಗೆ ಆ ಊರಿಗೆ ಸಂಬಂಧಪಟ್ಟಂಗೆ ಯಾವ್ದಾರ ಒಂದು ಒಬ್ಬೊಬ್ರನ್ನ ಕರೆದು ಮಾತಾಡಿಸ್ಬೇಕು. ಇಲ್ಲಿ ಜನ ಮರಳು ಜಾತ್ರೆ ಮರಳು ಮರಳು ಅನ್ನೋ ಥರ ಇಲ್ಲಿ ಒಬ್ಬರ ಮ್ಯಾಗ ಒಬ್ಬರು ಬಿದ್ದ DC ಅವ್ರಿಗೆ ಮನವಿ ಕೊಡತ್ತಾರ ಜಿಲ್ಲಾಧಿಕಾರಿಗಳಿಗೆ. ಅವ್ರ ಮನವಿ ಏನು ಕೊಡತ್ತಾರ ಅನ್ನೋದು ಜಿಲ್ಲಾಧಿಕಾರಿಗಳಿಗೆ ಕೇಳ್ಸತ್ತಿಲ್ಲ ಮತ್ತು ಜಿಲ್ಲಾಧಿಕಾರಿಗಳು ಏನು ಹೇಳತ್ತಾರ ಅನ್ನೋದು ಪಬ್ಲಿಕ್ಕಿಗೂ ಕೇಳ್ಸತ್ತಿಲ್ಲ. ಈ ರೀತಿ ಆಗೋದ್ರಿಂದ ಸಮಸ್ಯೆಗಳು ಹೆಂಗೆ ಬಗೆಹರಿತಾವು? ಇವರ ಜಿಲ್ಲಾಧಿಕಾರಿ ಜನರ ಕಡೆ ಅಂದಂಗೆ ಮಾತಾಡ್ತಾರೆ ಕರೆ, ಇವ್ರು ಯಾವ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಕೊಡತ್ತಾರೋ ಮತ್ತು ಜನರಿಗೆ ಇದರಿಂದ ಪರಿಹಾರ ಆಗತ್ತಿಲ್ಲ ಅನ್ನೋದು ನಮಗೆ ಗೊತ್ತಾಗಲ್ರಿ ಸರ. ಮತ್ತು ಪಬ್ಲಿಕ್ ಭಾಳ ಬಂದೈತಿ, ಆದ್ರೆ ಅದ್ರ ತಕ್ಕಂಗೆ DC ಅವ್ರಿಗೆ ಕ್ವಶನ್ ಕೇಳ್ಬೇಕಾದ್ರೂ ಇವರು ಪಬ್ಲಿಕ್ ಕಡೆ ಒಂದು ಮೈಕ್ ಇಲ್ಲ. DC ಅವರು ಏನು ಹೇಳತ್ತಾರ ಅನ್ನೋದು ಅವ್ರು ಕೇಳಿಸ್ಕೊಂತ ಇದನ್ನೂ ಇಲ್ಲ ರೀ ಈಗ ಸದ್ಯ.
ಸರ್, ನೀವು ಯಾವ
ಸರ್, ನಾವು ನಮ್ಮ ಹಾರುಗೇರಿ ಊರಿಗೆ ಸಂಬಂಧಪಟ್ಟಂಗೆ, ನಮ್ಮ ರಾಯಬಾಗ್ ತಾಲೂಕಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಸಾರ್ವಜನಿಕವಾಗಿ ಒಂದೆರಡು ಪ್ರಶ್ನೆಗಳು ಕೇಳಕ್ಕೆ ನಾವು DC ಸಾಹೇಬ್ರ ಕಡೆ ಬಂದಿದ್ದೆವು. ಇಲ್ಲಿ ಜನ ನೂಕು ನುಗ್ಗಲು ಮಾಡೋದು ನೋಡ್ರೆ ನಮ್ಗೆ ಆ ಪ್ರಶ್ನೆಗಳು ಹೆಂಗೆ ಕೇಳಬೇಕು ಅನ್ನೋದು ಸಹಿತ ತಿಳಿವಲ್ದಾಗಿತ್ತು ಸರ್.
ನಿಮ್ಮ ಅನಿಸಿಕೆ?
ಈಗ ನೀವು ಏನು ಕೇಳಿದ್ರಿ ಮತ್ತು ಅವ್ರು ಏನು ಹೇಳಿದ್ರು? ನೀವು ಯಾವ
ಒಂದು ಮೂರು ಇಲಾಖೆಗೆ ಸಂಬಂಧಪಟ್ಟದ್ದು ಅವ್ರು ಸರ್. ಒಂದನೇದ ರೇಷನ್ ಕಾರ್ಡದ ಸಮಸ್ಯೆ ಭಾಳ ಐತ್ರಿ ನಮ್ಮ ತಾಲೂಕದಾಗ. ಯಾವ ಹೊಸ ರೇಷನ್ ಕಾರ್ಡ್ ಆಗತ್ತಿಲ್ಲ ಮತ್ತು ಹೊಸ ರೇಷನ್ ಕಾರ್ಡ್ದಾಗ ಸೇರ್ಪಡೆಗಳು ಆಗತ್ತಿಲ್ಲ. ಮತ್ತು ಅದು ಯಾವಾಗ ಚಾಲು ಆಗ್ತೈತಿ, ಯಾವಾಗ ಬಂದ್ ಆಗ್ತೈತಿ ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗತ್ತಿಲ್ಲ. ಅಧಿಕಾರಿಗಳಿಗೆ ಗೊತ್ತಿರ್ತೈತಿ, ಮೋಸ್ಟ್ಲಿ ತಲಾಟೆ ಅವ್ರಿಗೆ ಗೊತ್ತಿರ್ತೈತಿಲ್ಲ, ಗೊತ್ತಿಲ್ಲ. ಅಂಥವು ಕೇಳಬೇಕಂತೇಳಿ ನಾವು ಬಂದಿದ್ದೆವು. ಎಲ್ಲರೂ ಅವ್ರವ್ರ ವೈಯಕ್ತಿಕ ಸಮಸ್ಯೆಗಳು ಹಿಡ್ಕೊಂಡು ಬಂದಾರು, ಸಾರ್ವಜನಿಕ ಸಮಸ್ಯೆ ಹಿಡ್ಕೊಂಡು ನಾವು ಬಂದೆವು. ನಮ್ಮಂಥವ್ರಿಗೆ ಇಲ್ಲಿ ಕೇಳುವಂಥ ಅವಕಾಶ ಸಿಗಲಿಲ್ಲ ಸರ್. ಇನ್ನು ಎರಡನೇದು ಹಾರುಗೇರ್ಯಾಗ ಫುಟ್ಪಾತ್ ಸಮಸ್ಯೆ ಐತ್ರಿ ಸರ್. ಹಾರುಗೇರಿ ಊರಾಗ ಅಲ್ಲಿ ಹೈವೇ ಹೈದ್ರಿಂದ ಹಾರುಗೇರ್ಯಾಗ ಫುಟ್ಪಾತ್ ಇಲ್ಲ. ಅದನ್ನು ಫುಟ್ಪಾತ್ ಮಾಡಿ ಕೊಡ್ರಿ ಅಂತೇಳಿ ಅದನ್ನು ಕೇಳಕ್ಕೆ ಬಂದಿದ್ದೆವು. ಅದನ್ನು ಇಲ್ಲಿ ಕೇಳುವಂಥ ಅವಕಾಶ ನಮಗೆ ಸಿಗಲಿಲ್ಲ. ಇನ್ನು ಮೂರನೇದ್ರ ಸರ್, ಮೂರನೇದು ಏನಾಗೈತೆ ಅಂದ್ರೆ, ಇಲ್ಲಿ ನಮ್ಮ ಸರ್ಕಾರಿ ನೌಕರರು ಎಲ್ಲರೂ ಸಂಘಗಳು ಭಾಳ ಆಗ್ಯಾವ. ಯಾವಾಗ ನೋಡ್ತೀವಿ ನೋಡ್ರಿ, ಯಾವ ಅಧಿಕಾರಿಗಳು ಆಫೀಸ್ನಾಗ ಇರಂಗಿಲ್ಲ ಸರ. ಆಮೇಲೆ ಶಾಲಾ ಶಿಕ್ಷಕರುಗಳು ಅವ್ರವ್ರ ಸಂಘಗಳು ಮಾಡ್ಕೊಂಡು ಆ ಕಡೆ ಈ ಕಡೆ ಅಡ್ಡಾಡ್ತಿರ್ತಾರೆ. ಮತ್ತು ಶಾಲೆಗೆ ಹೋಗುವಂಥ ಇವ್ರು ಸರಿಯಾಗಿ ಹೋಗಿ ಕಲ್ಸತ್ತಿಲ್ಲ. ಎಲ್ಲಿ ಹೋದ್ರೂ ಅಲ್ಲಿ ಸಂಘ ಐತಿ, ಅಲ್ಲಿ ಕಾರ್ಯಕ್ರಮ ಐತಿ, ಅಲ್ಲಿ ನಿರೂಪಣೆ ಐತಿ, ಇದನ್ನ ಮಾಡೋದಾದ್ರೆ ಮಕ್ಳು ಇವ್ರು ಏನು ಕಲಿಸ್ತಾರೋ ಅದನ್ನೊಂದು ನಮ್ಮ ಪ್ರಶ್ನೆ ಇತ್ತು. ಅದನ್ನ ಕೇಳಕ್ಕೆ ಬಂದಿದ್ರು, ಅದನ್ನು ಕೇಳಕ್ಕೆ ನಮಗೆ ಅವಕಾಶ ಸಿಗಲಿಲ್ಲ.
ಈ ಕರೆ ಕೊನೆಯದಾಗಿ ನೀವು ಕೇಳ್ಬೋದಿತ್ತಲ್ಲ, ಯಾವ್ದಾದ್ರು ಒಂದು ಪ್ರಶ್ನೆಯನ್ನ DC ಸಾಹೇಬ್ರಿಗೆ ಕೇಳ್ಬೋದು.
ಸರ್, DC ಸಾಹೇಬ್ರಿಗೆ ಕೇಳ್ಬೋದಿದ್ರೆ ಅಲ್ಲಿ ನಮ್ಗೆ ಹೋಗುವಂಥ ಅವಕಾಶ ಸಿಗುತ್ತೆ. ಯಾಕಂದ್ರೆ ಜನ ನೂಕ್ ನೂಕ್ಲು ಮಾಡತ್ತಾರ. ಅದನ್ನು ಸಿಸ್ಟಮೆಟಿಕ್ ಆಗಿ ಒಬ್ಬ ಒನ್ ಬೈ ಒನ್ ಒಬ್ಬರು ಬಿಟ್ಟರೆ ನಡೀತಿದ್ರೆ, ನೀವು ಅರ್ಜಿ ಕೌಂಟರ್ದಾಗ ಕೊಟ್ಟು ಬಂದು ಇಲ್ಲಿ ಮಾತಾಡ್ರಿ ಅಂತ ಹೇಳ್ತಾರೆ. ನಾವು ಅರ್ಜಿ ತಂದಿಲ್ಲ. ನಾವು ಹಿಂಗೆ ಜನಸ್ಪಂದನ ಕಾರ್ಯಕ್ರಮ ಐತಿ ಅಂತೇಳಿ ಈಗ ಒಂದು ಗಂಟೆಯಿಂದ ಗೊತ್ತಾಗಿತ್ತು, ನಾವು ಬಂದಿದ್ದೆವು. ಇಲ್ಲಿ ಜನ ನೂಕ್ ನೂಕ್ಲಿ ಇರೋದ್ರ ನೋಡಿ ನಮ್ಗೆ ಜಿಲ್ಲಾಧಿಕಾರಿಯವ್ರ ಜೊತೆ ಮಾತಾಡೋಕ್ಕಾಗಲಿಲ್ಲ.
ತಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಐಹೊಳೆ ಅಂತ ಹೇಳಿ ಸರ್, ಹಾರುಗೇರಿ, ರಾಯಬಾಗ್ ತಾಲೂಕು.